ಮೋದಿ ಸರ್ಕಾರದಲ್ಲಿ ರಾಜಕೀಯ ಹೊಣೆಗಾರಿಕೆ ಅನ್ನೋದೇ ಯಾಕೆ ಇಲ್ವಾಗ್ಬಿಟ್ಟಿದೆ? ನಿಜವಾದ ವೈಫಲ್ಯಗಳ ಅವಶೇಷಗಳ ಮೇಲೆ ಸರ್ಕಾರ ಪ್ರಚಾರದ ಶೋಕಿ ಮಾಡ್ತಾ ಇದೆಯಾ? ಒಂದು ಕಾಲದಲ್ಲಿ ಸೇತುವೆ ಕುಸಿತವನ್ನ ವಂಚನೆಯ ಕೃತ್ಯ ಅಂತ ಕರೆದವರು ಈಗ ತಮ್ಮದೇ ಸರ್ಕಾರದಡಿಯಲ್ಲಿನ ಅಂಥದ್ದೇ ದುರಂತಗಳ ಬಗ್ಗೆ ಯಾಕೆ ಮೌನವಾಗಿದ್ದಾರೆ? ಪಹಲ್ಗಾಮ್ನಿಂದ ಪುಣೆವರೆಗೆ ಪ್ರತಿಯೊಂದು ದುರಂತವನ್ನ ಹೆಡ್ಲೈನ್ನಿಂದ ಯಾಕೆ ಮರೆಮಾಚಲಾಗ್ತಾ ಇದೆ? ದೇಶದ ಮಾಧ್ಯಮಗಳು ಜನರನ್ನ ಮರಳು ಮಾಡುವ ಹಾಗೆ ಸೋಮಾರಿಗಳನ್ನಾಗಿ ಮಾಡುವಂತಹ ಒಂದು ಸಾಧನ ಆಗ್ಬಿಟ್ಟಿವೆಯಾ? ಹೊಣೆಗಾರಿಕೆ, ನೈತಿಕತೆ, ಸಾರ್ವಜನಿಕ ಪ್ರತಿಕ್ರಿಯೆ ವಿಷಯಕ್ಕೆ ಬಂದಾಗ ಹಿಂದಿನ ಸರ್ಕಾರಗಳಿಗೂ ಮತ್ತೆ ಈಗಿನ ಸರ್ಕಾರಕ್ಕೂ ಅದೆಷ್ಟು ವ್ಯತ್ಯಾಸ? ದುರಂತಗಳು, ದಾಳಿಗಳು, ಅವಘಡಗಳು, ಕುಸಿತಗಳು ಇದು ಯಾವುದಕ್ಕೂ ಕೂಡ ಹೊಣೆಗಾರಿಕೆ ಅನ್ನೋದೇ ಮಾಯವಾಗಿರೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಒಮ್ಮೆ ಸುಮ್ಮನೆ ನೆನಪು ಮಾಡಿಕೊಂಡ್ರೆ ಹಲವು ಘಟನೆಗಳ ಸರಣಿಗಳಿವೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಆಯಿತು, ಅದರ ನಂತರ ಪಾಕಿಸ್ತಾನಕ್ಕೆ ಸಿಕ್ಕಿದಂಥ ಅಂತಾರಾಷ್ಟ್ರೀಯ ಬೆಂಬಲ, ಕಳೆದ ಎರಡು ವರ್ಷಗಳಿಂದ ಮಣಿಪುರದಲ್ಲಿ ನಡೀತಾ ಇರುವಂತಹ ಹಿಂಸಾಚಾರ, ಕುಂಭಮೇಳದಲ್ಲಿ ನಡೆದಂತಹ ಕಾಲ್ತುಳಿತ ಮತ್ತೆ ಆ ಕಾಲ್ತುಳಿತದಲ್ಲಿನ ಸಾವುಗಳ ಸಂಖ್ಯೆಯನ್ನ ಸರ್ಕಾರ ಮರೆ ಮಾಡಿದಂಥ ವಿಷಯ, ಅಹಮದಾಬಾದ್ನಲ್ಲಿನ ಏರ್ ಇಂಡಿಯಾ ದುರಂತ, ಮುಂಬೈ ಲೋಕಲ್ ರೈಲ್ಗಳಿಂದ ಪ್ರತಿದಿನ ಜನರು ಬಿದ್ದು ಸಾಯ್ತಾ ಇರುವಂತಹ ವಿಷಯ, ಮತ್ತು ಈಗ ಪುಣೆಯ ಇಂದ್ರಾಯಣಿ ಸೇತುವೆ ಕುಸಿತ. ಈ ಯಾವ ವಿಷಯದ ಬಗ್ಗೆಯೂ ಕೂಡ ಜನರು ಧ್ವನಿ ಎತ್ತುತ್ತಾ ಇಲ್ಲ. ಯಾಕೆ ಹೀಗೆ ಒಂದೊಂದೇ ದುರಂತಗಳು, ದಾಳಿಗಳು ನಡೀತಾ ಇವೆ ಅಂತ ಪ್ರಶ್ನೆ ಮಾಡೋದನ್ನೇ ಜನ ಮರೆತು ಬಿಟ್ಟಿದ್ದಾರೆ. ಪುಣೆಯಲ್ಲಿ ಸೇತುವೆ ಕುಸಿತದ ದುರಂತದ ಬಳಿಕ ಅಲ್ಲಿ ಹೇಗೆ ಈ ಇಡೀ ಒಂದು ಪ್ರಕರಣವನ್ನ ಮುಚ್ಚಿ ಹಾಕ್ಲಾಗ್ತಾ ಇದೆ ಅನ್ನೋದನ್ನ ನೋಡಿರುವಂತಹ ಮಹಾರಾಷ್ಟ್ರದ ಹಿರಿಯ ಪತ್ರಕರ್ತ ಸೋಹಿತ್ ಮಿಶ್ರಾ ಈ ಒಂದು ಪ್ರಶ್ನೆ ಕೇಳಿದ್ದಾರೆ. ಈ ದೇಶದಲ್ಲಿನ ವಿಪತ್ತಿನ ಬಲಿಪಶುಗಳಾಗುವವರು ಒಂದು ಕಡೆಗಿದ್ದಾರೆ, ಇನ್ನೊಂದು ಕಡೆಗೆ ತಮ್ಮ ಹಕ್ಕುಗಳಿಗೆ ಧ್ವನಿ ಎತ್ತೋದನ್ನೇ ಮರ್ತವರಿದ್ದಾರೆ. ಇದು ಯಾವುದ್ರ ಬಗ್ಗೆನೇ ಆಗಲಿ, ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳೋದು ಹಾಗಿರ್ಲಿ, ತಮ್ಮ ಬದುಕುವ ಹಕ್ಕುಗಳಿಗಾಗಿ ಧ್ವನಿ ಎತ್ತೋದನ್ನ ಕೂಡ ಜನರು ನಿಲ್ಲಿಸಿಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸೋಹಿತ್ ಮಿಶ್ರಾ. ಗಾಂಧಿ, ನೆಹರು, ಅಂಬೇಡ್ಕರ್ ಅವರಂಥ ಮಹಾನ್ ವ್ಯಕ್ತಿಗಳು ಬಂದಂಥ ಈ ದೇಶದಲ್ಲಿ, ಇಪ್ಪತ್ತ್ ಮೂರು ವರ್ಷದ ಭಗತ್ ಸಿಂಗ್ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಈ ದೇಶದಲ್ಲಿ ಜನರಿಗೆ ಕೇಳಲೇಬೇಕಾದಂಥ ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ. ಜನರನ್ನೆಲ್ಲ ಹೇಗೆ ಸೋಮಾರಿಗಳನ್ನಾಗಿ ಮಾಡ್ಲಾಗ್ತಾ ಇದೆ, ಪ್ರಶ್ನೆಗಳನ್ನ ಎತ್ತದಾಗೆ ಹೇಗೆ ಅವರನ್ನ ಮೌನಗೊಳಿಸಲಾಗ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಹಲವಾರು ಅಪಘಾತಗಳು ಮತ್ತೆ ಹಲವಾರು ಘೋರ ಘಟನೆಗಳ ಹೊರತಾಗಿನೂ ಈ ನಿರ್ಲಜ್ಜ ಸರ್ಕಾರ ಇನ್ನೂ ತನ್ನ ಮಂತ್ರಿಗಳ ರಾಜೀನಾಮೆಯನ್ನ ಕೇಳೋದಿಲ್ಲ. ಕೆಲ ವರ್ಷಗಳ ಹಿಂದೆ ಬಂಗಾಳದಲ್ಲಿ ಚುನಾವಣೆಗಳು ನಡೆಯಲಿದ್ದಂಥ ಹೊತ್ತಿನಲ್ಲಿ ಪ್ರಧಾನಿ ಮೋದಿ ಅಲ್ಲಿ ಸೇತುವೆ ಕುಸಿತದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಚುನಾವಣಾ ವಾತಾವರಣ ಇದ್ದಂಥ ಕಾರಣ ಪ್ರಧಾನಿಯವರು ಇದು ವಿಧಿ ಮಾಡಿದ್ದಲ್ಲ, ಇದು ವಂಚನೆಯ ಕೃತ್ಯ ಅಂತ ಹೇಳಿದ್ರು. ಮಮತಾ ಬ್ಯಾನರ್ಜಿ ಅವರು ಹೇಗೆ ವಂಚನೆ ಮಾಡ್ತಾರೆ ಅಂತ ಜನರಿಗೆ ತಿಳಿಸೋದಕ್ಕಾಗಿನೇ ದೇವರು ನನ್ನನ್ನ ಕಳಿಸಿದ್ದಾನೆ ಅಂತ ಹೇಳಿದ್ರು.
इतना बड़ा ब्रिज टूट गया तो क्या कहते हैं ये लोग? ये कहते हैं ये तो एक्ट ऑफ गॉड है।
दीदी, ये एक्ट ऑफ गॉड नहीं, ये तो एक्ट ऑफ फ्रॉड है, फ्रॉड। ये एक्ट ऑफ फ्रॉड का परिणाम है। ये एक्ट ऑफ गॉड तो उस मात्रा में जरूर है क्योंकि चुनाव के दिनों में गिरा ताकि पता चले कि आपने कैसी सरकार चलाई है। इसलिए भगवान ने लोगों को संदेश दिया है कि आज ये ब्रिज टूटा, कल ये पूरा बंगाल ऐसे ही खत्म कर देगी, इसको बचाओ। ये भगवान ने संदेश भेजा।
ಅದಾದ ನಂತರ ಆ ವಿಷಯ ಬಹಳ ದೊಡ್ಡದಾಯಿತು ಮತ್ತು ಎಲ್ಲ ದೊಡ್ಡ ಮಾಧ್ಯಮಗಳು ಬಂಗಾಳದಲ್ಲಿ ಹಗಲೂ ರಾತ್ರಿ ಉಳಿದುಕೊಂಡು ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಕೇಳೋದಕ್ಕೆ ಶುರು ಮಾಡಿದ್ವು. ಅದು ಚುನಾವಣೆಯ ಸಮಯ ಆಗಿತ್ತು ಮತ್ತು ಜನರ ಸಾವಿನ ಮೇಲೆ ಪ್ರಧಾನಿ ಮೋದಿ ಅವರು ರಾಜಕೀಯ ಮಾಡಿದ್ರು. ಈಗ ಮಹಾರಾಷ್ಟ್ರದ ಪುಣೆಯಲ್ಲಿ ಭಾನುವಾರ ಒಂದು ದುರಂತ ನಡೆದಿದೆ. ಮಹಾರಾಷ್ಟ್ರದ ಪುಣೆಯಲ್ಲಿರುವಂತಹ ಇಂದ್ರಾಯಣಿ ಸೇತುವೆ ಕುಸಿದಿದೆ. ಇಲ್ಲಿಯವರೆಗೆ ಕನಿಷ್ಠ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ ಮತ್ತು ಇನ್ನೂ ಅನೇಕ ಜನ ಇನ್ನೂ ಕಾಣೆಯಾಗಿದ್ದಾರೆ. ಇದ್ರ ಹೊರತಾಗಿನೂ ಈಗ ಇಲ್ಲಿ ಯಾರು ಕೂಡ ಇದು ದೇವರ ಕೃತ್ಯನೋ ಅಥವಾ ವಂಚನೆಯ ಕೃತ್ಯನೋ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿರೋದು ಬಿಜೆಪಿ ಮೈತ್ರಿ ಸರ್ಕಾರ, ಅಲ್ಲಿರೋದು ಬಿಜೆಪಿಯ ಸಿ ಎಂ. ಕಳೆದ ವರ್ಷ ಲೋಕಸಭೆ ಚುನಾವಣೆಗಳು ನಡೆದಾಗ ಮತ್ತೆ ಅದರ ನಂತರ ಮಹಾರಾಷ್ಟ್ರ ಚುನಾವಣೆಗಳು ನಡೆಯಲಿದ್ದಾಗ ಚುನಾವಣೆಗೆ ಸ್ವಲ್ಪ ಮೊದಲು ಸರ್ಕಾರ ಒಂದು ದೊಡ್ಡ ಘೋಷಣೆಯನ್ನ ಮಾಡ್ತು. ಈ ಅಪಘಾತ ಸಂಭವಿಸಿದಂತಹ ಸ್ಥಳದಲ್ಲಿ ಹೊಸ ಸೇತುವೆ ನಿರ್ಮಾಣ ಮಾಡೋದಕ್ಕೆ ಸರ್ಕಾರದಿಂದ ಎಂಟು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಲಾಗಿದೆ ಅಂತ ಹೇಳ್ತು. ಇದಕ್ಕಾಗಿ ಮಾತುಕತೆಗಳು ನಡೆದವು, ಚಪ್ಪಾಳೆಗಳು ಬಿದ್ವು. ಆದ್ರೆ ಇದರ ನಂತರ ಏನಂದ್ರೆ ಏನೂ ಆಗಲಿಲ್ಲ. ಘೋಷಣೆ ಮಾಡಲಾಯಿತು ಮತ್ತೆ ವಿಷಯ ಅಲ್ಲಿಗೆ ಮುಗಿದು ಹೋಯ್ತು. ಈ ಸೇತುವೆ ತುಂಬಾ ಹಳೇದಾಗಿತ್ತು ಮತ್ತೆ ಈಗ ಕುಸಿದು ಹೋಗಿದೆ. ಜನರ ಸತ್ತ ನಂತರ ಕೂಡ ಸರ್ಕಾರ ಈ ಬಗ್ಗೆ ಜವಾಬ್ದಾರಿಯನ್ನ ತೆಗೆದುಕೊಳ್ತಾ ಇಲ್ಲ. ಈ ಸೇತುವೆ ಹಳೇದು ಅಂತ ಸರ್ಕಾರನೇ ಹೇಳ್ತಿದೆ. ಜನರು ಇಲ್ಲಿಂದ ಯಾಕೆ ಹೋಗ್ತಾ ಇದ್ರು, ಅಲ್ಲಿ ಹೆಚ್ಚಿನ ಜನರಿದ್ದ ಕಾರಣದಿಂದಾಗಿ ಕುಸಿತ ಉಂಟಾಗಿದೆ ಅಂತ ಹೇಳಲಾಗ್ತಿದೆ. ಸಾವಿಗೆ ಸರ್ಕಾರ ಇಲ್ಲಿ ಜನರನ್ನೇ ಹೊಣೆ ಮಾಡಿದೆ. ಈಗ ಯಾರು ಇದನ್ನ ದೇವರ ಕೃತ್ಯ ಅಥವಾ ವಂಚನೆಯ ಕೃತ್ಯದ ಬಗ್ಗೆ ಮಾತಾಡೋದಿಲ್ಲ. ಮತ್ತೆ ನಮ್ಮ ಜನ ಕೂಡ ಸರ್ಕಾರವನ್ನ ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ. ಹೊಣೆಗಾರಿಕೆ ಪ್ರಶ್ನೆಯೇ ಇಲ್ಲ ಮತ್ತೆ ವಿಷಯವನ್ನ ಮುಚ್ಚಿಡ್ಲಾಗ್ತಾ ಇದೆ. ಈ ಹಿಂದೆ ರೈಲ್ ಅಪಘಾತಗಳು ನಡೆದಾಗ್ಲೂ ಅದಕ್ಕೆ ಕಾರಣರಾದಂತಹ ಸಚಿವರು ನೈತಿಕ ಹೊಣೆಯನ್ನ ಹೊತ್ಕೊಂಡು ರಾಜೀನಾಮೆಯನ್ನ ನೀಡ್ತಾ ಇದ್ರು. ಅಧಿಕಾರದಲ್ಲಿದ್ದಂಥ ಪಕ್ಷಗಳು, ಅದು ಕಾಂಗ್ರೆಸ್ ಆಗ್ಲಿ ಅಥವಾ ಎನ್ ಸಿ ಪಿ ಅಥವಾ ಇತರೆ ಯಾವುದೇ ಪಕ್ಷ ಆಗಿರ್ಲಿ, ಅವ್ರ ನಾಯಕರು ರಾಜೀನಾಮೆಯನ್ನ ನೀಡಬೇಕಾಯ್ತು. ಈಗ ಏರ್ ಇಂಡಿಯಾ ಅಪಘಾತ ಸಂಭವಿಸಿದೆ, ಇನ್ನೂರ ನಲವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು, ಯಾರು ಕೂಡ ನೈತಿಕ ಹೊಣೆಯನ್ನ ಹೊತ್ಕೊಂಡಿಲ್ಲ. ಮರುದಿನ ಮೋದಿ ಅವರು ಅಲ್ಲಿಗೆ ಹೋಗಿ ಫೋಟೋ ತೆಗೆಸ್ಕೊಂಡ್ರು. ಆದ್ರೆ ಇಷ್ಟೊಂದು ದೊಡ್ಡ ಅವಘಡದ ನೈತಿಕ ಜವಾಬ್ದಾರಿ ಹೊತ್ತು ಯಾರೂ ಕೂಡ ರಾಜೀನಾಮೆಯನ್ನ ನೀಡಲಿಲ್ಲ. ಏರ್ ಇಂಡಿಯಾ ಟಾಟಾ ಗ್ರೂಪ್ನ ಒಡೆತನದಲ್ಲಿದೆ ಅನ್ನೋದು ಇದಕ್ಕೆ ಕಾರಣನಾ? ಸರ್ಕಾರದೊಂದಿಗೆ ನೇರವಾಗಿ ಅಥವಾ ಪರೋಕ್ಷವಾಗಿ ಯಾವುದೇ ಸಂಬಂಧ ಇಲ್ಲದ ಅನೇಕ ವಿಷಯಗಳು ದೇಶದಲ್ಲಿ ನಡೆಯುತ್ತವೆ. ಆದರೆ ನೈತಿಕ ಜವಾಬ್ದಾರಿ ಸರ್ಕಾರದ ಮೇಲಿದೆ ಮತ್ತೆ ಸರ್ಕಾರದ ಜನರು ಉತ್ತರ ಕೊಡಬೇಕು, ರಾಜೀನಾಮೆಯನ್ನ ನೀಡಬೇಕು. ಯಾವುದೇ ಜವಾಬ್ದಾರಿ ಇಲ್ಲ ಅಂತ ಹೇಳೋದಾದ್ರೆ ನಮಗೆ ಈ ವಿಮಾನಯಾನ ಸಚಿವರು ಯಾಕೆ ಬೇಕು? ಎಲ್ಲವನ್ನ ಮೂರನೇ ವ್ಯಕ್ತಿಗೆ ಕೊಡಲಾಗಿದೆ ಅಂತ ಅಂದಮೇಲೆ ವಿಮಾನಯಾನ ಸಚಿವರನ್ನ ನಾವು ಯಾಕೆ ಉಳಿಸ್ಕೊಳ್ಬೇಕಾಗಿದೆ?
ವಿಮಾನಯಾನ ಸಚಿವರನ್ನ ಉಳಿಸ್ಕೊಳ್ಳಲಾಗಿದೆ ಅಂತ ಅಂದಾಗ ಅವರಲ್ಲಿ ಪ್ರಶ್ನೆಯನ್ನ ಕೇಳಲಾಗ್ತಾ ಇಲ್ಲ ಯಾಕೆ? ಅವರ ರಾಜೀನಾಮೆಯನ್ನ ಯಾಕೆ ಹೇಳ್ತಾ ಇಲ್ಲ? ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಹಿಂದೂ ಮುಸ್ಲಿಂ, ಗೋಮೂತ್ರ, ಗೋರಕ್ಷಣೆ ಇಂಥ ಹಲವು ವಿಷಯಗಳಲ್ಲಿ ಜನರನ್ನ ಮುಳುಗಿಸಲಾಗಿದೆ. ಅವನ್ನ ಮೀರಿದ ಘಟನೆಗಳ ಬಗ್ಗೆ ಜನರು ಪ್ರಶ್ನೆಗಳನ್ನ ಎತ್ತೋದಿಲ್ಲ ಅಂತ ಸರ್ಕಾರಕ್ಕೂ ಬಹಳ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಸರ್ಕಾರ ಈಗ ಬಹಳ ನಿರಾಳವಾಗಿದೆ. ಜನರು ಪ್ರಶ್ನೆಗಳನ್ನ ಎತ್ತುತ್ತಾ ಇಲ್ಲ, ಸರ್ಕಾರದ ಮಡಿಲಲ್ಲಿರುವಂತಹ ಮಾಧ್ಯಮಗಳು ಕೂಡ ಪ್ರಶ್ನೆಗಳನ್ನ ಎತ್ತೋದಿಲ್ಲ. ಅದೇ ಏನಾದ್ರೂ ವಿರೋಧ ಪಕ್ಷದ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ಇಂಥ ಅವಘಡಗಳು ನಡೆದ್ರೆ ಮಾಧ್ಯಮಗಳು ನೂರಾರು ಪ್ರಶ್ನೆಗಳನ್ನ ಕೇಳ್ತವೆ. ಇದೇ ಬೆಂಗಳೂರಿನ ಆರ್ ಸಿ ಬಿ ವಿಜಯೋತ್ಸವದ ಹೊತ್ತಿನಲ್ಲಿ ಕಾಲ್ ತುಳಿತದ ಬಗ್ಗೆ ಸತತ ಪ್ರಶ್ನೆಗಳನ್ನ ಎತ್ತಲಾಯಿತು. ದೇಶಾದ್ಯಂತದ ಮಾಧ್ಯಮಗಳು ಅಲ್ಲಿಗೆ ಬಂದವು, ಅದು ಸರಿ ಕೂಡ ಹೌದು. ಆದ್ರೆ ಇದೇ ಥರದ ಅವಘಡಗಳು ಬಿಜೆಪಿ ಸರ್ಕಾರ ಇರುವಲ್ಲೇ ನಡೆದಾಗ ಯಾಕೆ ಮಾಧ್ಯಮಗಳಿಗೆ ಬಾಯಿ ಬರೋದಿಲ್ಲ? ಕುಂಭಮೇಳದಲ್ಲಿ ಕಾಲ್ ತುಳಿತದ ಸಮಯದಲ್ಲಿ ಜನರು ಸಾಯ್ತಾರೆ. ಈಗ ಬಿಬಿಸಿ ತನಿಖೆ ನಡೆಸಿದ್ದು ಅಲ್ಲಿ ಸಾವನ್ನಪ್ಪಿದಂಥ ಜನರ ಸಂಖ್ಯೆ ಮೂವತ್ತಾರಲ್ಲ, ಕನಿಷ್ಠ ಎಂಬತ್ತೆರಡು ಅಂತ ಹೇಳಿದೆ. ಸರ್ಕಾರ ಅಂಕಿಅಂಶಗಳನ್ನ ಮರೆ ಮಾಡಿದೆ ಮತ್ತು ಸದ್ದಿಲ್ಲದೇನೆ ಕೆಲವು ಜನರಿಗೆ ತಲಾ ಐದು ಲಕ್ಷ ರೂಪಾಯಿ ನಗದು ನೀಡಿದೆ. ಎಲ್ಲಾ ಪುರಾವೆಗಳನ್ನ ಪ್ರಸ್ತುತಪಡಿಸಿದ್ರು ಕೂಡ ಈ ವಿಷಯವನ್ನ ಯಾವುದೇ ಮಡಿಲ ಮೀಡಿಯಾಗಳು ಎತ್ತುತ್ತಾ ಇಲ್ಲ. ಮಾಧ್ಯಮಗಳು ಈ ಕೆಲಸ ಮಾಡದೇ ಇದ್ದಾಗ ಈ ವಿಷಯಗಳು ಜನರನ್ನ ತಲುಪೋದಿಲ್ಲ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಸಿಲಿಂಡರ್ ಬೆಲೆ ನಾನ್ನೂರು ರೂಪಾಯಿ ಆಗಿದೆ ಅಂತ ಬೊಬ್ಬೆ ಹಾಕ್ತಾ ಇದ್ದಂಥ ಅದೇ ಮಾಧ್ಯಮ ಇದು. ಆದ್ರೆ ಕಳೆದ ಎರಡು ಮೂರು ವರ್ಷಗಳಿಂದ ಪೆಟ್ರೋಲ್ ಬೆಲೆ ನೂರಕ್ಕಿಂತ ಹೆಚ್ಚಾಗಿದೆ, ಸಿಲಿಂಡರ್ ಬೆಲೆ ಬಹುತೇಕ ಮೂರು ಪರ್ಸೆಂಟ್ ಹೆಚ್ಚಾಗಿದೆ. ಆದ್ರೆ ಈ ಮಾಧ್ಯಮಗಳು ಇದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳೋದನ್ನ ನಿಲ್ಲಿಸ್ಬಿಟ್ಟಿವೆ. ಇಲ್ಲಿ ಜನರು ಸೋಮಾರಿಗಳಾಗ್ಬಿಟ್ಟಿದ್ದಾರೆ. ಜನರು ಅಂತ ಯಾವುದೇ ವಿಷಯವನ್ನ ಎತ್ತೋದಿಲ್ಲ. ರೈಲಿನಿಂದ ಬಿದ್ದು ಸಾಯ್ತಾರೆ, ಹಳ್ಳಕ್ಕೆ ಬಿದ್ದು ಸಾಯ್ತಾರೆ, ಮಳೆ ಬಂದ್ರೆ ಅದ್ರಲ್ಲಿ ಮುಳುಗ್ ಸಾಯ್ತಾರೆ, ಅವ್ರಿಗೆ ಅದು ಮುಖ್ಯ ಅಲ್ಲ. ಮಹಾರಾಷ್ಟ್ರದಲ್ಲಿ ಶಿವಾಜಿ ಪ್ರತಿಮೆ ವಿಚಾರದಲ್ಲಿ ಭ್ರಷ್ಟಾಚಾರ ನಡೆದಿದೆ, ಅದು ಕುಸಿದು ಬಿದ್ದರೂ ಜನರು ಮೌನವಾಗಿದ್ದಾರೆ. ವಾಹನಗಳ ಮೇಲೆ ದೊಡ್ಡ ಹೋರ್ಡಿಂಗ್ ಬಿದ್ದಿದ್ದು ಕೂಡ ಇದೇ ಮಹಾರಾಷ್ಟ್ರದಲ್ಲಿನೇ. ಅನೇಕ ಜನರು ನುಜ್ಜು ನುಜ್ಜಾಗಿ ಸಾಯ್ತಾರೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಜನರು ಸಾಯ್ತಾರೆ. ಆದ್ರೆ ಎರಡು ವರ್ಷಗಳ ನಂತರ ಕೂಡ ಅಲ್ಲಿ ಎಷ್ಟು ಜನರು ಸತ್ರು ಅನ್ನೋದು ಇನ್ನೂ ಕೂಡ ತಿಳಿದಿಲ್ಲ. ಆದ್ರೆ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಯಾವುದೇ ಪ್ರಶ್ನೆ ಮಾತ್ರ ಉದ್ಭವಿಸೋದಿಲ್ಲ. ಸಾರ್ವಜನಿಕರು ಮೌನವಾಗಿ ಕೂತ್ಕೊಂಡಿದ್ದಾರೆ. ಮುಂಬೈ ಲೋಕಲ್ ರೈಲುಗಳಿಂದ ಬಿದ್ದು ಪ್ರತಿದಿನ ಕನಿಷ್ಠ ಏಳು ಜನ ಸಾಯ್ತಾರೆ. ಇನ್ನು ಇತ್ತೀಚೆಗೆ ಒಂದೇ ನಿಲ್ದಾಣದಲ್ಲಿ ಅಪಘಾತದಲ್ಲಿ ಐದು ಜನರು ಹೇಗೆ ಸಾವನ್ನಪ್ಪಿದ್ರು ಅಂತ ನಾವೆಲ್ಲ ನೋಡಿದೀವಿ. ಆದ್ರೆ ಇದ್ರ ಹೊರತಾಗಿನೂ ಜನರು ಮಾತ್ರ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾದ್ರೆ ಈ ರೀತಿ ಪ್ರತಿದಿನ ಸಾಯುವಂಥ ಜನರಿಗೆ ಯಾವುದೇ ಬೆಲೆ ಇಲ್ವಾ? ಅವರಿಗೂ ಮನೆ, ಮಕ್ಕಳು, ಕುಟುಂಬ ಅವರನ್ನ ನಂಬ್ಕೊಂಡವ್ರು ಇಲ್ವಾ? ಸಂಪಾದನೆ ಮಾಡ್ಕೊಂಡು ಬರ್ತೀನಿ ಅಂತ ಮನೆಯಿಂದ ಹೊರಟವರು ಮಾಡದ ತಪ್ಪಿಗೆ ರೈಲ್ವೆ ಹಳಿಯಲ್ಲಿ ಶವ ಆದ್ರೆ ಅವ್ರ ಮನೆಯವ್ರಿಗೆ ಹೇಗಾಗತ್ತೆ? ಹದಿನೈದು ದಿನಗಳ ಹಿಂದೆ ಪ್ರಾರಂಭವಾದಂಥ ಅಕ್ವಾ ಮೆಟ್ರೋ ಮಾರ್ಗ ಪ್ರವಾಹಕ್ಕೆ ಸಿಲುಕಿದ್ದು ಇದೇ ಮಹಾರಾಷ್ಟ್ರದಲ್ಲಿನೇ. ಮೊದಲ ಮಳೆಯ ನಂತರ ಆ ಮೆಟ್ರೋ ಮಾರ್ಗವನ್ನು ಮುಚ್ಚಬೇಕಾಗತ್ತೆ. ಆದ್ರೆ ಸರ್ಕಾರವನ್ನ ಯಾರೂ ಏನೂ ಕೇಳೋದಿಲ್ಲ, ಮಾಧ್ಯಮಗಳು ಕೂಡ ಮೌನವಾಗಿರುತ್ತೆ. ಸಾರ್ವಜನಿಕರು ಆಲಸಿಗಳಾಗ್ಬಿಟ್ಟಿದ್ದಾರೆ. ಮತ್ತೆ ಈ ಇಡೀ ವಿಷಯವನ್ನ ಮುಚ್ಚಿಡಲಾಗತ್ತೆ. ಇಂದ್ರಾಯಣಿ ಸೇತುವೆಗೆ ಎಂಟು ಕೋಟಿ ರೂಪಾಯಿ ಮಂಜೂರು ಮಾಡಿದ ಮಹಾರಾಷ್ಟ್ರ ಸರ್ಕಾರ ಹಳೆಯ ಸೇತುವೆಯನ್ನ ಕೆಡವಲಿಲ್ಲ, ಹೊಸ ಸೇತುವೆಗೆ ಒಂದು ಪೈಸೆನೂ ಖರ್ಚು ಮಾಡಲಿಲ್ಲ.
ದೊಡ್ಡ ಘೋಷಣೆಗಳನ್ನ ಮಾತ್ರನೇ ಮಾಡಲಾಯಿತು. ಈಗ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ, ಅನೇಕ ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಅನೇಕ ಜನರು ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ, ಅವರನ್ನ ಹುಡುಕ್ಲಾಗ್ತಾ ಇದೆ ಈಗ. ಆದ್ರೆ ಎಲ್ಲರೂ ಕೂಡ ಮೌನವಾಗಿ ಕೂತ್ಕೊಂಡಿದ್ದಾರೆ. ರೈಲ್ ಅಪಘಾತ ಸಂಭವಿಸಿದ್ರೆ ಬಾಗಿಲು ಮುಚ್ಚಿದ ರೈಲನ್ನ ಅತಿ ಶೀಘ್ರದಲ್ಲಿ ತರ್ತೀವಿ ಅಂತ ಹೇಳ್ತಾರೆ. ಈಗ ಸೇತುವೆ ಕುಸಿದಿರುವಾಗ ಅದ್ರ ಬಗ್ಗೆ ವಿಚಾರಣೆಯನ್ನ ನಡೆಸ್ತೀವಿ ಮತ್ತೆ ಸಾಧ್ಯ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಫಡ್ನವೀಸ್ ತಮ್ಮನ್ನ ತಾವು ಅಕ್ವಾಮ್ಯಾನ್, ಇನ್ಫ್ರಾಮ್ಯಾನ್, ಮೆಟ್ರೋಮ್ಯಾನ್ ಅಂತ ಕರೆದುಕೊಳ್ತಾರೆ. ಅದೇ ರೀತಿ ಏಕನಾಥ ಶಿಂಧೆ ಕೂಡ ತಮ್ಮನ್ನ ಅಭಿವೃದ್ಧಿ ಮ್ಯಾನ್, ಮೆಟ್ರೋ ಮ್ಯಾನ್ ಅಂತ ಕರೆದುಕೊಳ್ತಾರೆ. ಆದ್ರೆ ಇಂಥ ಅಪಘಾತಗಳು ಸಂಭವಿಸಿದಾಗ ಯಾರೂ ಕೂಡ ನೈತಿಕ ಹೊಣೆಯನ್ನು ಹೊತ್ಕೊಳ್ಳೋದಿಲ್ಲ. ಯಾಕೆ? ಜನರು ಈಗ ಹೇಗ್ ಬೇಕಾದ್ರೂ ಸಾಯಬಹುದು, ಸರ್ಕಾರ ಅದಕ್ಕೆ ಹೊಣೆಯನ್ನು ಹೊತ್ಕೊಳ್ಳೋದಿಲ್ಲ. ಜನರು ಏನೂ ಕೇಳೋದಿಲ್ಲ ಅಂತ ಸರ್ಕಾರಕ್ಕೂ ಕೂಡ ಗೊತ್ತಿದೆ. ವಿರೋಧ ಪಕ್ಷ ಅಧಿಕಾರದಲ್ಲಿರುವಲ್ಲಿ ಖಂಡಿತವಾಗಿ ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಸಾರ್ವಜನಿಕರು ಪ್ರಶ್ನೆಗಳನ್ನ ಎತ್ತದೇ ಇದ್ದಾಗ ಮತ್ತೆ ವಿರೋಧ ಪಕ್ಷಗಳು ಎತ್ತುತ್ತಾ ಇರುವಂತಹ ಪ್ರಶ್ನೆಗಳನ್ನ ಮಾಧ್ಯಮಗಳು ಜನರಿಗೆ ತಿಳಿಸದೇ ಇದ್ದಾಗ ಉತ್ತರ ಹೇಗೆ ಸಿಗುತ್ತೆ? ನಾಳೆ ಇದೇ ಜನರಿಗೆ ಏನಾದ್ರೂ ಆದಾಗ್ಲೂ ಕೂಡ ಯಾವುದೇ ಪ್ರಶ್ನೆಗಳನ್ನ ಎತ್ತಲಾಗೋದಿಲ್ಲ. ಈ ದೇಶದ ಪ್ರಧಾನಿ ಭಯೋತ್ಪಾದಕ ದಾಳಿ ನಡೆದಂಥ ಕಾಶ್ಮೀರದ ಪಹಲ್ಗಾಮ್ಗೆ ಹೋಗೋದಿಲ್ಲ, ಜನಾಂಗೀಯ ಘರ್ಷಣೆ ನಡೆಯುವಂಥ ಮಣಿಪುರಕ್ಕೆ ಅವ್ರು ಹೋಗೋದೇ ಇಲ್ಲ. ದೇಶದ ಪ್ರಧಾನಿ ಎರಡು ವರ್ಷಗಳಿಂದ ಹಿಂಸಾ ಪೀಡಿತ ರಾಜ್ಯವೊಂದಕ್ಕೆ ಭೇಟಿ ನೀಡೋದೇ ಇಲ್ಲ ಅಂತ ಶಪಥ ಮಾಡಿದವರಾಗಿ ವರ್ತಿಸ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಬೇಜವಾಬ್ದಾರಿತನ ಬೇರೆ ಏನಾದರೂ ಇದೆಯಾ? ಆದ್ರೆ ಒಂದೂವರೆ ತಿಂಗಳಲ್ಲಿ ಆರು ದೇಶಗಳಿಗೆ ಪ್ರವಾಸ ಹೋಗಿರುವಂಥ ಪ್ರಧಾನಿಯವರೇ, ನೀವು ಯಾಕೆ ಒಮ್ಮೆನೂ ನಮ್ಮದೇ ದೇಶದ ಮಣಿಪುರಕ್ಕೆ ಹೋಗಿ ಅಲ್ಲಿನ ಜನರಿಗೆ ಸಾಂತ್ವನ ಹೇಳಿಲ್ಲ ಅಂತ ಒಂದೇ ಒಂದು ಪ್ರಮುಖ ಚಾನೆಲ್ಗಳು ಪ್ರಶ್ನೆಯನ್ನ ಎತ್ತಿಲ್ಲ. ಅವರು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಮೊದಲು ಪ್ರಚಾರಕ್ಕಾಗಿ ಮುಂಬೈಗೆ ಬಂದರು. ಆದ್ರೆ ಜನರು ಸಾವನ್ನಪ್ಪಿದಂತಹ ಘಾಟ್ಕೋಪರ್ಗೆ ಹೋಗ್ಲಿಲ್ಲ. ನಾವೇ ಆರಿಸಿದವರು ನಮಗ್ ಜವಾಬ್ದಾರರಾಗಿ ಉಳಿತಾ ಇಲ್ಲ. ಈ ಮಡಿಲ ಮೀಡಿಯಾಗಳು, I T ಸೆಲ್ಗಳು, ಆಡಳಿತಾರೂಢ ಪಕ್ಷ ಹಾಗೆ ಅದರ ಬಲಪಂಥೀಯ ಸಂಘಟನೆಗಳು ಜನರನ್ನ ಹಿಂದೂ ಮುಸ್ಲಿಂ ವಿಷಯಗಳಲ್ಲಿ ಹಾಗೆ ಗೋರಕ್ಷಣೆ ಹೆಸರಿನಲ್ಲಿ ಬ್ಯುಸಿ ಮಾಡಿಬಿಟ್ಟಿವೆ. ಅವುಗಳೇ ಎಲ್ಲಕ್ಕಿಂತ ಮುಖ್ಯ ಅನ್ನೋ ಹಾಗೆ ಜನರನ್ನು ನಂಬಿಸಿವೆ. ಜನರ ಅಮೂಲ್ಯ ಜೀವ, ಜೀವನೋಪಾಯ ಮುಖ್ಯವಾದುದು ಅನ್ನುವಂಥ ಒಂದು ಭಾವನೆ ಇಲ್ಲವಾಗ್ಬಿಟ್ಟಿದೆ ಈಗ. ಸರ್ಕಾರ ತರುವರೆಗೆ ಮಾತ್ರನೇ ಮತದಾರರಿಗೆ ಇಲ್ಲಿ ಬೆಲೆ, ಆಮೇಲೆ ಆ ಮತದಾರರು ಅವ್ರ ಜೀವ, ಜೀವನ, ಜೀವನೋಪಾಯ, ಅವ್ರ ಕುಟುಂಬ ಯಾವುದಕ್ಕೂ ಇಲ್ಲಿ ಬೆಲೆ ಇಲ್ಲ. ಸರ್ಕಾರದ ಲೋಪದಿಂದ, ಗುತ್ತಿಗೆದಾರರ ಪ್ರಮಾದದಿಂದ, ಭದ್ರತಾ ವೈಫಲ್ಯದಿಂದ ಅಮಾಯಕರ ಪ್ರಾಣ ಹೋಗುತ್ತೆ. ಕೂಡ್ಲೇನೆ ಒಂದು ಸಂತಾಪ ಜೊತೆಗೊಂದಿಷ್ಟು ಪರಿಹಾರ ಕೊಟ್ಟು ಅದನ್ನ ಮುಗಿಸ್ಬಿಡ್ಲಾಗತ್ತೆ. ಅಲ್ಲೂ ಕೂಡ ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಭೇಟಿಗೆ ಬಂದಂಥ ನಾಯಕರ ಫೋಟೋ, ವಿಡಿಯೋ ಧಾರಾಳವಾಗಿ ಸಿಗುತ್ತೆ. ಅವುಗಳನ್ನ ಇಲ್ಲಿನ ಮಡಿಲ ಮೀಡಿಯಾಗಳು ಗಂಟೆಗಟ್ಟಲೆ ತೋರಿಸುತ್ತವೆ. ಆದ್ರೆ ಆ ಅಪಘಾತ ಅಥವಾ ದಾಳಿ ಹೇಗಾಯ್ತು, ಯಾರ ತಪ್ಪಿನಿಂದಾಗದಾಯ್ತು, ಅವ್ರ ವಿರುದ್ಧ ಯಾವ ಕ್ರಮವನ್ನು ಕೈಗೊಳ್ಳಲಾಗಿದೆ, ಹಾಗೆ ಇನ್ನೊಮ್ಮೆ ಹಾಗೆ ಆಗದೆ ಇರೋ ಹಾಗೆ ಏನೇನು ಮಾಡ್ಲಾಗ್ತಾ ಇದೆ, ಅದಕ್ಕೆ ಯಾರು ಹೊಣೆ ಹೊತ್ಕೊಂಡ್ರು, ಯಾರು ತಲೆದಂಡ ಆಗಿದೆ ಅನ್ನುವಂಥ ಈ ಯಾವ ಪ್ರಶ್ನೆಗಳು ಇಲ್ಲ. ಹಾಗೆ ಅದಕ್ಕೆ ಉತ್ತರ ಕೂಡ ಇಲ್ಲ. ಪ್ರವಾಸಕ್ಕೆ ಹೋದಂಥ ಅಮಾಯಕ ಪ್ರವಾಸಿಗರು, ವಿಮಾನದಲ್ಲಿ ಹೊರಟಂಥ ಅಮಾಯಕ ಪ್ರಯಾಣಿಕರು, ಸೇತುವೆ ಮೇಲೆ ನಿಂತಿದ್ದಂಥ ಅಮಾಯಕ ಜನರು ಯಾರ ತಪ್ಪಿನಿಂದಾಗಿ ಘೋರವಾಗಿ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು ಅನ್ನೋದು ನಮಗೆ ಗೊತ್ತಾಗೋದು ಬೇಡವಾ?
ಇನ್ನೊಮ್ಮೆ ಮತ್ತೊಮ್ಮೆ ಅದೇ ದುರಂತ ಆಗಬಾರ್ದು ಅನ್ನೋದಾದ್ರೆ ಈಗ ಆಗಿರೋದಕ್ಕೆ ಯಾರು ಹೊಣೆ ಅನ್ನೋದು ನಮಗೆ ಗೊತ್ತಾಗೋದು ಬೇಡವಾ? ಇಂಥ ಸನ್ನಿವೇಶದಲ್ಲಿ ನಾವು ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. ಅದ್ರ ಮೂಲಕ ನಾವಿನ್ನೂ ಇಲ್ಲಿ ಬದುಕಿದ್ದೀವಿ ಮತ್ತೆ ನಮ್ಮ ಹಕ್ಕುಗಳಿಗಾಗಿ ನಾವು ಪ್ರಶ್ನೆ ಕೇಳೋದಕ್ಕೆ ಹಿಂಜರಿಯೋದಿಲ್ಲ ಅನ್ನೋದನ್ನ ತೋರಿಸ್ಬೇಕಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.